ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಹಳೆ ಹುಬ್ಬಳ್ಳಿಯ ನವ ಆನಂದನಗರ ಮೊದಲನೇ ಬಸ್ ನಿಲ್ದಾಣ ಹತ್ತಿರದ ಉರ್ದು ಕನ್ನಡ ಸರ್ಕಾರಿ ಶಾಲೆ ಹತ್ತಿರ ಸಾಧನಾ ಏಜುಕೆಶನಲ್ ಮತ್ತು ವೆಲ್ಫೇರ್ ಸೊಸೈಟಿ ಕಚೇರಿಯ ಮುಂದೆ ಸಂಸ್ಥೆ ಅಧ್ಯಕ್ಷ ಶ್ರೀ ಯೂಸುಫ್ ಬೆಪಾರಿಯವರ ನೇತೃತ್ವದಲ್ಲಿ ಸದಸ್ಯರು ಸೇರಿದಂತೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸದಸ್ಯರು ಶ್ರೀ ಆರೀಫ್ ಭದ್ರಾಪುರ ಅವರ ಕೈಯಿಂದ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಿತು. ಇದರಲ್ಲಿ ಮಾತನಾಡಿದ ಸಾಧನಾ ಏಜುಕೆಶನಲ್ ಮತ್ತು ವೆಲ್ಫೇರ್ ಸೊಸೈಟಿ ವತಿಯಿಂದ ಶ್ರೀ ಯೂಸುಫ್ bepari ಅವರು ಈ ಸಂಸ್ಥೆಯ ಕಾರ್ಯಗಳು ಮತ್ತು ವೆಲ್ಫೇರ್ ಸೊಸೈಟಿ ಬಗ್ಗೆ ಮಾಹಿತಿ ನೀಡಿದರು. ಸುಮಾರು ಮೂರು ವರ್ಷಗಳಿಂದ ಸಾಮಾಜಿಕ ಕಾರ್ಯದಲ್ಲಿ ಭಾಗವಹಿಸಿ ಸರ್ಕಾರದ ಮನ್ವಿಯಾಗು ಯೋಜನೆಗಳು ಬಂದಿರುವಂತಹ ಎಲ್ಲಾ ಕಾರ್ಯಗಳನ್ನು ಬಡವರಿಗೆ ನೀಡುವಂತೆ ಮಾಡುತ್ತಿರುವ ಈ ಸಾಧನಾ ಏಜುಕೆಶನಲ್ ಮತ್ತು ವೆಲ್ಫೇರ್ ಸೊಸೈಟಿಯು ಇಂದು ಒಂದು ತಿಂಗಳವಾಗಿದೆ. ಕಚೇರಿ ಸ್ಥಾಪನೆಯಾಗಿ ಒಂದು ತಿಂಗಳಲ್ಲಿ ಸರ್ಕಾರದ ಅಡಿಯಲ್ಲಿ ಹತ್ತು ಸಾವಿರದ ಲೋನು ಮೂಲಕ ಬಡವರಿಗೆ ನೀಡುವ ವ್ಯವಸ್ಥೆಯನ್ನು ಐವತ್ತು ಜನರಿಗೆ ಮಾಡಿಕೊಡಲಾಗಿದೆ. ಇನ್ನು ಮುಂದೆ ಆಗುವಂತ ಯಾವುದೇ ಕೆಲಸವಾಗಲಿ ಅದಕ್ಕೆ ನಾವು ಸಿದ್ಧರಾಗುತ್ತೇವೆ. ಏಜುಕೇಶನಲವಾಗಲಿ ಅಥವಾ ಸಾಮಾಜಿಕವಾಗಲಿ ಅಥವಾ ಸಹಾಯಕವಾಗಲಿ ಅಥವಾ ಕಾರ್ಮಿಕರ ಯೋಜನೆಗಳಾಗಲಿ ಸರ್ಕಾರದಿಂದ ಯಾವ ಯೋಜನೆಗಳು ಬರುವಂತದ್ದಲ್ಲಿ ನಾವು ಮುಂದೆ ನಿಂತು ಅದನ್ನು ಬಡವರ ಮನೆಗೆ ತಲುಪುವಂತೆ ಮಾಡಿಕೊಡುತ್ತೇವೆ. ಹಾಗೂ ಮುಂದಿನ ಬರುವ ದಿನಗಳಲ್ಲಿ ನಾವು ಕಾರ್ಮಿಕರ ಕಟ್ಟಡ ಸಂಸ್ಥೆಯಲ್ಲಿ ಭಾಗವಹಿಸಿ ಅದರಲ್ಲಿಯೂ ಸರ್ಕಾರದಿಂದ ಪಡೆಯುವಂತಹ ಯೋಜನೆಗಳನ್ನು ಕಾರ್ಮಿಕರಿಗೆ ತಲುಪುವಂತೆಯೇ ಪ್ರಯತ್ನವನ್ನು ನೀಡುತ್ತೇವೆ ಎಂದು ನಾವು ಸಾಧನಾ ಎಜುಕೇಶನಲ್ ವೆಲ್ಫೇರ್ ಸೊಸೈಟಿಯಿಂದ ತಮ್ಮೆಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ಕೊಟ್ಟಿದ್ದರು. ಸಂಸ್ಥೆ ಸದಸ್ಯರು ಶ್ರೀ ಶ್ರೀನಿವಾಸ ತಲ್ಪುರ್, ಶ್ರೀ ಸೈಯದ್ ಬಸ್ತವಿ, ಶ್ರೀ ಹನೀಫ್ ಸಾಬ್ ಘೋಡೆವಾಲೆ, ಶ್ರೀ ರೈಮಾನ್ ಸಾಬ್ ಬೆಂಗಳೂರು, ಶ್ರೀ ರಬ್ಬಾನಿ ರಾಯಚೂರು, ಶ್ರೀ ಮಾದಾರ ಸಾಬ್ ಬಂಕಾಪುರ್, ಶ್ರೀ ರಫಿಕ ಹುಕ್ಕೇರಿ ಹಾಗೂ ಸದಸ್ಯರು ಸೇರಿ ಭಾಗವಹಿಸಿದ್ದರು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
Yeah.